ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಹುಟ್ಟುವಂಥ ಪ್ರೀತಿಗೆ ಎಷ್ಟು ವ್ಯಾಲಿಡಿಟಿ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. ಅದೆಷ್ಟೋ ಪ್ರೀತಿಗಳು ಅಲ್ಲೇ ಆರಂಭದಲ್ಲಿ ಸತ್ತೋದ್ರೆ, ಇನ್ನು ಕೆಲವು ಹೊರಗಡೆ ಬಂದ ಮೇಲೆ ಸತ್ತೋಗಿದ್ದಾವೆ, ಇನ್ನು ಕೆಲವು ಮದುವೆ ಆದ ಮೇಲೆ ಸತ್ತೋಗಿದ್ದಾವೆ. ಈ ರೀತಿ ಅಲ್ಲಿನ ಪ್ರೀತಿಗೆ ಹೆಚ್ಚು ವ್ಯಾಲಿಡಿಟಿ ಇಲ್ಲ ಅನ್ನೋದು ಈಗಾಗಲೇ ಸಾಕಷ್ಟು ಸಲ ಸಾಬೀತಾಗಿದೆ. ಇನ್ನು ಕೆಲವರ ಬಾಳಲ್ಲಿ ಇನ್ನೂ ಕೂಡ ಮದುವೆ ಆಗೋದಿದೆ, ಇನ್ನು ಕೆಲವರು ಮದುವೆ ಆಗಿದ್ದಾರೆ. ಎಲ್ಲ ರೀತಿಯಾದಂತಹ ಮಿಕ್ಸ್ ಮಸಾಲ ಬಿಗ್ ಬಾಸ್ನ ಮನೆ ಒಳಗಿನ ಈ ಪ್ರೀತಿ ಪ್ರೇಮ ಎಲ್ಲವೂ ಕೂಡ. ಇದೇ ರೀತಿ ಈ OTT season ಮತ್ತು OTT season ಆದ ಬಳಿಕ ಬಂದಂಥ 10ನೇ ಸೀಸನ್, ಈ ಎರಡೂ ಸೀಸನ್ನಲ್ಲೂ ಕೂಡ ಒಂದು ಪ್ರೇಮದ ಆಟ ಭಾರಿ ಸದ್ದನ್ನ ಮಾಡಿತ್ತು. ಆ ಪ್ರೇಮದ ಆಟ ಬೇರೆ ಯಾರ್ದು ಅಲ್ಲ, ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅವರದ್ದು. ಇವರಿಬ್ಬರ ಅನ್ಯೋನ್ಯತೆ, ಇವರಿಬ್ಬರ ಬಾಂಡಿಂಗನ್ನು ನೋಡಿ ಸಾಕಷ್ಟು ಜನ ಒಂದು ರೀತಿಯಲ್ಲಿ ಹೆಮ್ಮೆ ಪಟ್ಟಿದ್ರು. ಇನ್ನೊಂದಷ್ಟು ಜನ ಏನಪ್ಪ ಇವನು ರೂಪೇಶ್ ಈ ರೀತಿ ಸಾನ್ಯಾ ಹಿಂದೆ ಬಿದ್ದಿದ್ದಾನಲ್ಲ ಅಂತಲೂ ಕೂಡ ಸಾಕಷ್ಟು ಜನ ಭಾವಿಸಿದ್ರು. ಬಟ್ ಇವರಿಬ್ಬರ ಬಾಂಡಿಂಗ್ ಇದೆಯಲ್ಲ, ಇವರಿಬ್ಬರ ಈ ಬಾಂಡಿಂಗು ಸಿಕ್ಕಾಪಟ್ಟೆ ಹಲ್ಚಲನ್ನು ಎಬ್ಬಿಸಿದಂತೂ ಸತ್ಯ. ಆದರೆ ಇವರ ಮದುವೆ ವಿಚಾರ ಮಾತ್ರ ಈಗ ತಣ್ಣಗಾಗಿತ್ತು. ಈ ಸಾನ್ಯಾ ಮತ್ತು ರೂಪೇಶ್ ಶೆಟ್ಟಿಯ ಮದುವೆ ವಿಚಾರ ಇದೆಯಲ್ಲ, ಒಳಗಡೆ ಇರುವಾಗ ಭಾರಿ ಚರ್ಚೆ ಆಯಿತು, ಹೊರಗಡೆ ಬಂದ ಮೇಲೆ ಅದು ಅಲ್ಲಿಗೆ ತಣ್ಣಗಾಯಿತು. ಈಗ ಹೆಚ್ಚು ಕಡಿಮೆ 2 ವರ್ಷ ಆಗ್ತಾ ಬಂತು ಅಂತಾನೆ ಇಟ್ಕೊಳ್ಳಿ, 1-1.5 2 ವರ್ಷ ಆಗ್ತಾ ಬಂತು. ಈಗ ಏನು ಕೂಡ ಈ ಮದುವೆ ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರ ಆಗಿರ್ಬೋದು, ಏನು ಕೂಡ ಚರ್ಚೆಗೆ ಬರ್ತಿಲ್ಲ. ಆದರೆ ಈಗ ಮತ್ತೆ ಈ ವಿಚಾರದ ಬಗ್ಗೆ ಮಾತುಗಳು ಕೇಳಿ ಬರ್ತಿದ್ದಾವೆ. ಅದಕ್ಕೆ ಕಾರಣನೂ ಕೂಡ ಇದೆ. ಹಾಗಾದ್ರೆ ಏನಾಯ್ತು ಇವರಿಬ್ಬರ ಈ ಪ್ರೀತಿಯ ಕತೆ? ಮದುವೆಯವರೆಗೆ ಹೋಗಿ ನಿಲ್ಲುತ್ತಾ ಅಥವಾ ಮದುವೆ ಇಲ್ವಾ? ಇದು ಕೇವಲ ಸ್ನೇಹ ಪ್ರೀತಿ ಅಂತ ಹೇಳ್ಬಿಟ್ಟು ಸೇಮ್ ಡೈಲಾಗ್ಗಳನ್ನು, ಹಳೆ ಡೈಲಾಗ್ ಏನಿದಾವೆ ನೋಡಿ, ರೆಕಾರ್ಡೆಡ್ ಡೈಲಾಗ್ಸ್, ಅದನ್ನು ಬಿಡ್ತಾರಾ? ಎಲ್ಲವನ್ನೂ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆವರೆಗೆ ಈ ಸ್ಟೋರಿಯನ್ನು ನೋಡಿ, ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗ ವಿಚಾರಕ್ಕೆ ಬರೋದಾದರೆ ಬಿಗ್ ಬಾಸ್ ಸೀಸನ್ 11 ಈಗ ಮುಗಿದಿದೆ. ಬಟ್ ಈ 11 ಮುಗಿದ್ರೂ ಕೂಡ 10ರ ಕಾವು ಮತ್ತು 10ಕ್ಕಿಂತ ಮುಂಚೆ ನಡೆದಂಥ OTTಯ ಕಾವು ಇನ್ನೂ ಕೂಡ ಆವರಿಸಿ ಇವತ್ತಿಗೂ ಕೂಡ ಸದ್ದು ಮಾಡ್ತಿದೆ. ಬಿಗ್ ಬಾಸ್ ಮನೆ ಒಳಗಡೆ ಲವ್ ಸ್ಟೋರಿಗಳನ್ನು ಈಗ ವೀಕ್ಷಕರು ಮೆಚ್ಚಿಕೊಳ್ಳೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಫ್ಯಾನ್ಸ್ ಪೇಜ್ಗಳನ್ನು ಕ್ರಿಯೇಟ್ ಮಾಡುವಂಥದ್ದು, ಫೋಟೋಸ್ ವೀಡಿಯೋಸ್ಗಳನ್ನು ವೈರಲ್ ಮಾಡುವಂಥದ್ದು ಎಲ್ಲದೂ ಕೂಡ ನಡೀತಾ ಇರ್ತದೆ ಪ್ರತಿ ಸೀಸನ್ನಲ್ಲೂ ಕೂಡ. ಅದೇ ರೀತಿ ಅವರು ಈ ಒಳಗಡೆ ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಏನೆಲ್ಲ ಮಾಡ್ತಿರ್ತಾರೆ ನೋಡಿ, ಅವರು ಹೊರಗಡೆ ಬಂದ ಮೇಲೆ ಅದನ್ನು ಮುಂದುವರಿಸ್ತಾರಾ ಅಥವಾ ಅದನ್ನು ಅಲ್ಲಿಗೆ ಬಿಟ್ಬಿಡ್ತಾರಾ, ಇದು ಕೇವಲ ಫ್ರೆಂಡ್ಶಿಪ್ ಅಂತ ಹೇಳಿ ಹೇಳಿ ಸುಮ್ಮನೆ ಆಗ್ತಾರಾ, ಹೀಗೆ ಸಾಕಷ್ಟು ವಿಚಾರಗಳು ಬರ್ತಾ ಇರ್ತವೆ. ಬಿಗ್ ಬಾಸ್ ಮನೆ ಒಳಗಡೆ ಇಬ್ಬರು ಕೂಡ ಲವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅನುಮಾನ ಹುಟ್ಟು ಹಾಕಿದಂತಹ ಜೋಡಿಗಳಲ್ಲಿ ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಕೂಡ ಒಬ್ಬರು. ಬಿಗ್ ಬಾಸ್ ಮನೆಯ ಒಳಗಡೆ ಇದ್ದಂತಹ ಅಷ್ಟೂ ದಿನವೂ ಕೂಡ ಒಬ್ರಿಗೊಬ್ರು ಅಂಟ್ಕೊಂಡೇ ಇದ್ರು. ಬಿಗ್ ಬಾಸ್ ಮನೆಯ ಒಳಗಡೆ ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಇಬ್ಬರ ಕೆಮಿಸ್ಟ್ರಿ ಕೂಡ ಇಂಥದ್ದೊಂದು ಗುಮಾನಿಯನ್ನು ಎಬ್ಬಿಸಿತ್ತು, ಹುಟ್ಟು ಹಾಕಿತ್ತು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈ ಜೋಡಿ ತಮ್ಮ ಲವ್ ಸ್ಟೋರಿಯ ಬಗ್ಗೆ ಎಲ್ಲೂ ಕೂಡ ಹೇಳಿಕೊಂಡಿಲ್ಲ, ಮದುವೆ ಬಗ್ಗೆ ಅಂತೂ ಎಲ್ಲೂ ಕೂಡ ಮಾತೇ ಆಡಿಲ್ಲ. ಇಬ್ಬರು ಕೂಡ ತಮ್ಮ ವೃತ್ತಿ ಬದುಕಿನ ಕಡೆಗೆ ಗಮನವನ್ನು ಹರಿಸಿದ್ರು. ಇದೇ ಮಾತನ್ನ ಬಿಗ್ ಬಾಸ್ನ ಫೈನಲ್ ವೇದಿಕೆಯಲ್ಲೂ ಕೂಡ ಹೇಳಿದರು, ಅದಾದಮೇಲೆ ಹೊರಗಡೆ ಬಂದ ಮೇಲೂ ಕೂಡ ಹೇಳಿದರು. ಇಬ್ಬರಿಗೂ ಕೂಡ ಕೆರಿಯರ್ ಮುಖ್ಯ, ಕೆರಿಯರನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಳ್ತೀವಿ, ನಂತರ ನೋಡೋಣ ಅನ್ನುವಂಥ ಮಾತನ್ನು ಹೇಳಿದರು.
ಬಟ್ ಎಲ್ಲೂ ಕೂಡ ಮದುವೆ ಆಗೋದಿಲ್ಲ ಅಥವಾ ತಾವು ಪ್ರೀತಿಸ್ತಾ ಇಲ್ಲ, ಈ ವಿಚಾರವನ್ನು ಎಲ್ಲೂ ಕೂಡ ಹೇಳಿರಲಿಲ್ಲ. ಆದರೆ ಇತ್ತೀಚೆಗೆ ಸಾನ್ಯಾ ಅಯ್ಯರ್ ಜೊತೆಗೆ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆ ನೇರವಾಗಿ ರೂಪೇಶ್ ಶೆಟ್ಟಿಯ ಎದುರು ಬಂದು ನಿಲ್ಲುತ್ತೆ. ಅದಕ್ಕೆ ರೂಪೇಶ್ ಶೆಟ್ಟಿ ಕೊಟ್ಟ ಉತ್ತರ ಏನು ಅಂತ ಹೇಳಿ ಕೇಳಿದ್ರೆ ಬಹುಶಃ ನಿಮಗೆ ಅಚ್ಚರಿಯಾಗುತ್ತೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಆ ಬಾಂಧವ್ಯ ಹಾಗೆ ಮುಂದುವರೆದಿದೆಯಾ? ಇಬ್ಬರು ಕೂಡ ಮದುವೆ ಆಗ್ತಾರಾ? ಇಬ್ಬರು ಕೂಡ ಈ ವಿಚಾರವನ್ನು ಚರ್ಚೆ ಮಾಡಿದ್ದಾರಾ? ಇಬ್ಬರ love story ಎಲ್ಲಿವರೆಗೆ ಬಂದಿದೆ ಅನ್ನುವಂಥ ವಿಚಾರವನ್ನು ಓಪನ್ ಆಗಿ ಇನ್ನೊಬ್ರು ಈಗ ಈ ರೂಪೇಶ್ ಶೆಟ್ಟಿಗೆ ಕೇಳ್ತಾರೆ. ಅದು ಕೂಡ ಕೇಳಿದಂಥ ವ್ಯಕ್ತಿ ಅತ್ಯಂತ ಪ್ರಮುಖ ಆದ್ದರಿಂದ ರೂಪೇಶ್ ಶೆಟ್ಟಿ ಅದರಿಂದ ಜಾರಿಕೊಳ್ಳುವಂಥ ಪ್ರಮೇಯವೇ ಇರಲಿಲ್ಲ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ರೂಪೇಶ್ ಶೆಟ್ಟಿ ಅಧಿಪತ್ರ ಅನ್ನುವಂಥ ಸಿನಿಮಾದಲ್ಲಿ ನಟಿಸಿದ್ರು. ಈ ಸಿನಿಮಾ ಇದೇ ಫೆಬ್ರವರಿ 7ಕ್ಕೆ ಬಿಡುಗಡೆ ಆಗ್ತಾ ಇದೆ. ಈ ಕಾರಣಕ್ಕೆ ಸಂದರ್ಶನಗಳನ್ನು ಕೊಡ್ತಾ ಇದ್ದಾರೆ ರೂಪೇಶ್ ಶೆಟ್ಟಿ. ಇದೇ ಸಿನಿಮಾದ ಮೂಲಕ ನಿರೂಪಕಿ ಜಾಹ್ನವಿ ನಾಯಕಿಯಾಗಿ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಿದ್ದಾರೆ. ಈ ವೇಳೆ ಇದೇ ಜಾಹ್ನವಿ ಯೂಟ್ಯೂಬ್ ಚಾನಲ್ನಲ್ಲಿ ಈ ಪ್ರಶ್ನೆಯನ್ನು ರೂಪೇಶ್ ಶೆಟ್ಟಿಗೆ ಕೇಳ್ತಾರೆ. ರೂಪೇಶ್ ಶೆಟ್ಟಿ ತಮ್ಮ love story, ಸಾನ್ಯಾ ಅಯ್ಯರ್ ಹಾಗೂ ಮದುವೆ ಜೊತೆಗಿನ ಈ ಸುದ್ದಿಗಳೇನಿದ್ದಾವೆ ಇದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಬಿಸಾಕ್ತಾರೆ ರೂಪೇಶ್ ಶೆಟ್ಟಿಗೆ. ರೂಪೇಶ್ ಶೆಟ್ಟಿಯನ್ನು ಸಂದರ್ಶನ ಮಾಡ್ತಾ ಇದ್ದಂಥ ಜಾಹ್ನವಿ ನೇರವಾಗಿ ನಿಮ್ಮ ಹಾಗೂ ಸಾನ್ಯಾ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆಯನ್ನು ಕೇಳೇ ಬಿಡ್ತಾರೆ. ನೀವೇನ್ರೀ ಡೈರೆಕ್ಟಾಗಿ ಮದುವೆಗೆ ಬಂದು ಬಿಟ್ರಿ, ಆ ತರಹದ ವಿಚಾರನೇ ಇಲ್ಲ, ನಾವು ತುಂಬಾ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದೀವಿ, ಹೊರಗೆ ಬಂದ ಮೇಲೂ ಕೂಡ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದೇವೆ, ಕಾಲ್ ಮಾಡ್ತೀವಿ, ಮಾತನಾಡ್ತೀವಿ. ಮೊನ್ನೆ ಅವರ ಸಿನಿಮಾ ರಿಲೀಸ್ ಇದ್ದಾಗ ಬರ್ತ್ಡೇ ದಿನಾನೂ ಕೂಡ ನಾನು ಊರಿಂದ ಬಂದಿದ್ದೀನಿ. ಆ ಥರ ಎಫರ್ಟ್ಸ್ ಇದ್ದೇ ಇರ್ತದೆ. ಯಾಕಂದರೆ ಫ್ರೆಂಡ್ ಅಂದಮೇಲೆ ಫ್ರೆಂಡ್, ಅದು ಮದುವೆವರೆಗೂ ಕೂಡ ಹೋಗುವಂತಹ ಫ್ರೆಂಡ್ಶಿಪ್ ಅಲ್ಲ ಅನ್ನೋದು ಕ್ಲಾರಿಟಿ ನಮಗೆ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಇವರಿಬ್ಬರು ಮದುವೆ ಆಗೋದಿಲ್ಲ ಅನ್ನುವಂತಹ ಕ್ಲಾರಿಟಿಯನ್ನು ರೂಪೇಶ್ ಶೆಟ್ಟಿ ಕೊಟ್ಟಿದ್ದಾರೆ. ಇದೇ ಸಂದರ್ಶನದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಅವರು ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಇನ್ನು ಈ ಮಧ್ಯದಲ್ಲಿ ಯಾವಾಗ ಆದರೂ ಒಮ್ಮೆ ಫೋನ್ ಮಾಡಿ ಮಾತನಾಡೋದು, ಭೇಟಿಯಾಗೋದು ಇರುತ್ತೆ. ಇವೆಲ್ಲದೂ ಕೂಡ ಪ್ಯೂರ್ ಫ್ರೆಂಡ್ಶಿಪ್ ಅಷ್ಟೇ, ಇದರಲ್ಲಿ ಮದುವೆ ಅನ್ನುವಂಥ ಡೌಟು ಇಲ್ಲವೇ ಇಲ್ಲ ಅನ್ನೋದನ್ನು ಹೇಳ್ತಾರೆ. ಹಾಗಿದ್ದರೆ ಬಿಗ್ ಬಾಸ್ ಮನೆ ಒಳಗಡೆ ಇಬ್ಬರಿಗೂ ಕೂಡ ಪ್ರೀತಿ ಹುಟ್ಟಿರ್ಲಿಲ್ವಾ ಅನ್ನುವಂಥ ಪ್ರಶ್ನೆಗೆ ಉತ್ತರಿಸಿದಂತಹ ರೂಪೇಶ್ ಶೆಟ್ಟಿ ಇಂಥದ್ದೊಂದು ಪ್ರಶ್ನೆ ಹುಟ್ಟಿಕೊಳ್ಳೋದು ಸತ್ಯ. ಅದಕ್ಕೆ ರೂಪೇಶ್ ಶೆಟ್ಟಿ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಇರುವಾಗ ನಿಜವಾದಂಥ ಸ್ನೇಹವೇ ಇತ್ತು. ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಯಾರಾದರೂ ಬೇಕಾಗ್ತಾರೆ, ಒಳ್ಳೆಯ ಕನೆಕ್ಷನ್ ಸಿಕ್ಕಿದ್ರೆ ಅದು ಒಳ್ಳೆಯ ಗಿಫ್ಟ್ ಅಂತೇಳಿ ಅನ್ಸುತ್ತೆ. ಹೊರಗಡೆ ಬಂದಮೇಲೆ ಆ ಫ್ರೆಂಡ್ಶಿಪ್ ಹಾಗೇ ಇರ್ತದೆ. ಒಳಗಡೆ ಕಂಡಿದ್ದು love ಅಂತಾನೆ ಹೇಳೋದಕ್ಕೆ ಆಗಲ್ಲ. ಒಳಗಡೆ ಇರುವಂಥ ಫ್ರೆಂಡ್ಶಿಪ್ ಕೂಡ love ಥರ ಕಾಣಬಹುದು. love ಅಂದರೆ ಅದೊಂಥರ ಕಮಿಟ್ಮೆಂಟ್ ಅಲ್ವಾ, ಅದಕ್ಕೆ ಹಲವು ಹಂತಗಳು ಇರ್ತವೆ. ಸದ್ಯ love ಇಲ್ಲ ಅನ್ನೋದಂತೂ ಸತ್ಯ. ಫ್ರೆಂಡ್ಶಿಪ್ ಆದಮೇಲೆ love ಆಗಬಹುದು, ಅದು ಒಳ್ಳೆಯ ಪ್ರಶ್ನೆ ಅಂತ ಹೇಳ್ಬಿಟ್ಟು ಗೊಂದಲಕ್ಕೆ ಸಿಲುಕಿಸ್ಬಿಡ್ತಾರೆ ರೂಪೇಶ್ ಶೆಟ್ಟಿ. ಅಂದರೆ ಆರಂಭದಲ್ಲಿ ಹೇಳ್ತಾರೆ love ಇಲ್ಲ, ಬದನೆಕಾಯಿ ಇಲ್ಲ, ನಾವು ಪ್ರೀತಿ ಮಾಡ್ತಿಲ್ಲ, ನಾವು ಪ್ಯೂರ್ ಫ್ರೆಂಡ್ಶಿಪ್ಪಲ್ಲಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಅಂತಿಮದಲ್ಲಿ ಹೇಳ್ತಾರೆ ಈ ಫ್ರೆಂಡ್ಶಿಪ್ಪೇ ಮುಂದೆ love ಆಗಬಾರ್ದು ಅಂತೇನು ಇಲ್ವಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಒಂದು ರೀತಿಯಲ್ಲಿ ಗೊಂದಲಕ್ಕೆ ದೂಡ್ಬಿಡ್ತಾರೆ. ಬಟ್ ಒಂದಂತೂ ಸತ್ಯ ಸ್ನೇಹಿತರೆ, ಫ್ರೆಂಡ್ಶಿಪ್ಪು ಇಲ್ಲಿ ಒಂದು ಹಂತವನ್ನು ಮೀರಿದ ಬಳಿಕ ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ.
ಬಿಗ್ ಬಾಸ್ ಮನೆ ಒಳಗಡೆ ಇವರು ಇರುವಾಗಂತೂ ಫ್ರೆಂಡ್ಸ್ನ ರೀತಿ ಇರಲೇ ಇಲ್ಲ. ಇವರು ಇದ್ದಿದ್ದು ಗಂಡ ಹೆಂಡತಿಯ ರೀತಿಯೇ ಇದ್ರು ಬಹುತೇಕ. ಅಂದರೆ ತುಂಬ ಆತ್ಮೀಯವಾಗಿದ್ದರು. ಬಹುತೇಕ 24 ಗಂಟೆಯಲ್ಲಿ 23, 22 ಗಂಟೆ ಒಟ್ಟಿಗೆ ಕಳೀತಾ ಇದ್ರು. ಮಲಗೋದೊಂದು ಬೇರೆ ಬೇರೆ ಬೆಡ್ ಬಿಟ್ಟರೆ ಬಹುತೇಕ ಇಬ್ಬರು ಕೂಡ ಹೆಚ್ಚು ಹೊತ್ತುಗಳ ಕಾಲ ಮಾತನಾಡ್ತಿದ್ರು ಒಂದಕ್ಕೊಂದು ವಿಚಾರಗಳನ್ನು. ಅಂದರೆ ಈಗ ಸಾನ್ಯಾ ಬಂದು ರೂಪೇಶ್ ಹತ್ರ ಏನಾದರೂ ಒಂದು ವಿಚಾರವನ್ನು ಹೇಳೋದು, ರೂಪೇಶ್ ಸಾನ್ಯಾ ಹತ್ರ ಒಂದಷ್ಟು ವಿಚಾರಗಳನ್ನು ಹೇಳೋದು. ಟಾಸ್ಕ್ ಅಂತ ಹೇಳಿಬಿಟ್ರೆ ಬಹುತೇಕ ಇಬ್ಬರು ಕೂಡ ಜೊತೆಗೆ ಇರ್ತಿದ್ರು, ಜೊತೆಗೆ ಆಟ ಆಡ್ತಿದ್ರು. ಇನ್ಫ್ಯಾಕ್ಟ್ ಸಾನ್ಯಾ ಹೋದಾಗ ರೂಪೇಶ್ ಶೆಟ್ಟಿ ಅತ್ತಿದ್ದು, ಆತನ ಈ ಸಹಜ ಸ್ಥಿತಿಗೆ ರೂಪೇಶ್ ಶೆಟ್ಟಿ ಬರೋದಕ್ಕೆ 2 ವಾರಗಳು ತೆಗೆದುಕೊಂಡಿದ್ದು, ಇವೆಲ್ಲದೂ ಕೂಡ ನೀವು ಇಮ್ಯಾಜಿನ್ ಕೂಡ ಮಾಡೋಕ್ಕೆ ಸಾಧ್ಯವಿಲ್ಲ. ಅಂತಹ ಬಾಂಡಿಂಗು ಸಾನ್ಯಾ ಮೇಲೆ ರೂಪೇಶ್ ಶೆಟ್ಟಿಗೆ ಬೆಳೆದಿತ್ತು. ಹಾಗಂದ ಮಾತ್ರಕ್ಕೆ ಸಾನ್ಯಾ ರೂಪೇಶನ್ನ ಇಷ್ಟಪಡಲಿಲ್ವಾ? ಖಂಡಿತ ಇಲ್ಲ. ಖಂಡಿತವಾಗ್ಲೂ ಅಷ್ಟೇ ಇಷ್ಟಪಟ್ಟಿದ್ದಾರೆ. ಇಷ್ಟಪಟ್ಟಿಲ್ಲ ಅಂತ ಹೇಳಿ ಹೇಳೋ ಹಾಗೇನಿಲ್ಲ. ಅಷ್ಟರ ಮಟ್ಟಿಗೆ ಸಾನ್ಯಾ ಕೂಡ ಇಲ್ಲಿ ರೂಪೇಶ್ ಶೆಟ್ಟಿಯನ್ನು ಇಷ್ಟಪಟ್ಟಿದ್ದಾರೆ, ಪ್ರೀತಿಸ್ತಿದ್ದಾರೆ. ಇಬ್ರು ಕೂಡ ಪ್ರೀತಿಸ್ತಿದ್ದಾರೆ ಅನ್ನೋದರಲ್ಲಿ ಡೌಟ್ ಇಲ್ಲ. ಯಾಕಂತ ಹೇಳಿದ್ರೆ ಅದು ಮದುವೆವರೆಗೆ ಹೋಗುತ್ತಾ ಇಲ್ವಾ ಅದು ಡೌಟ್ ಇದೆ. ಬಟ್ ಪ್ರೀತಿ, ಸ್ನೇಹ ಅನುಮಾನನೇ ಇಲ್ಲ. ಬಟ್ ಆದರೆ ಮುಂಚೆ ಇವರಿಬ್ಬರು ಜೊತೆಗೆ ಕಾಣಿಸ್ಕೊಂಡಷ್ಟು ರೀತಿ ಅಥವಾ ಮುಂಚೆ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಥ ರೀತಿ ಫೋಟೋಸ್ಗಳು ಕೂಡ ವೈರಲ್ ಆಗ್ತಿಲ್ಲ. ಮತ್ತು ಇಬ್ಬರು ಕೂಡ ಶೇರ್ ಮಾಡ್ಕೊಳ್ತಿಲ್ಲ. ಮೀಟ್ ಮಾಡಿದ್ರು ಕೂಡ ಫೋಟೋಸ್ಗಳನ್ನು ಶೇರ್ ಮಾಡ್ತಿಲ್ಲ. ಇದು ಯಾವ ಕಾರಣಕ್ಕೆ ಅನ್ನೋದು ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಮೀಟೇ ಮಾಡ್ತಿಲ್ವಾ ಅನ್ನೋದು ಕೂಡ ಈಗಿದೆ. ಯಾಕಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಸಾನ್ಯನ ಅವಾಯ್ಡ್ ಮಾಡುವಂಥ ಕೆಲಸವನ್ನು ರೂಪೇಶನ್ನ ಅವಾಯ್ಡ್ ಮಾಡುವಂಥ ಕೆಲಸ ಸಾನ್ಯಾ ಮಾಡ್ತಿದ್ದಾರಾ? ಮೀಟಿಂಗು ಇನ್ನೊಂದು ಮತ್ತೊಂದು ಅಂತ ಹೇಳಿದ್ರೆ ಮತ್ತಷ್ಟು ಕ್ಲೋಸ್ ಆಗ್ತಾರೆ, ಮತ್ತಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಜೊತೆಗೆ ಈಗ ಮುಂದಿನ ಈ ಚಾಲೆಂಜಸ್ಗಳಿದ್ದಾವೆ ನೋಡಿ, ಇಬ್ಬರ ಲೈಫ್ನಲ್ಲೂ ಕೂಡ ಬರುವಂಥ ಚಾಲೆಂಜಸ್ಗಳು, ಅದನ್ನು ನಿಭಾಯಿಸೋದಷ್ಟು ಈಸಿ ಅಲ್ಲ. ಹಾಗಾಗಿ ಅದನ್ನು ನಿಭಾಯಿಸುವಂಥ ನಿಟ್ಟಿನಲ್ಲೂ ಕೂಡ ಕೆಲವೊಂದಷ್ಟು ತೀರ್ಮಾನಗಳು ಆಗಬೇಕಾಗ್ತವೆ. ಹೀಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಈಗ ರೂಪೇಶ್ ಶೆಟ್ಟಿ ಅದಕ್ಕೆ ಬಹುಶಃ ಅಡ್ಗೋಡೆ ಮೇಲೆ ಲಾಸ್ಟ್ಗೆ ದೀಪ ಇಟ್ಟಂಗೆ ಹೇಳಿದ್ದಾರೆ. ಈಗ ಫ್ರೆಂಡ್ಶಿಪ್ಪು ಲವ್ ಆಗಬಾರ್ದು ಅಂತ ಏನಿಲ್ವಲ್ಲ ಅನ್ನುವಂಥ ಮಾತನ್ನು ಅದಕ್ಕೆ ಹೇಳಿರಬೇಕು. ಒಂದಂತೂ ಕ್ಲಾರಿಟಿಯನ್ನು ಸದ್ಯಕ್ಕೆ ರೂಪೇಶ್ ಶೆಟ್ಟಿ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಇಲ್ಲ ಸದ್ಯಕ್ಕೇನೋ ಆ ರೀತಿಯಾದಂಥ ಆಲೋಚನೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಟ್ ಮುಂದೇನಾಗುತ್ತೆ ಕಾದು ನೋಡಲೇಬೇಕು. ನಿಮಗೇನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆ ಬಗ್ಗೆ, ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಸ್ನೇಹ, ಪ್ರೀತಿ, ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.